ಸಾಮರ್ಥ್ಯ. ಒಬ್ಬ ಮನುಷ್ಯನ ಸಾಮರ್ಥ್ಯಗಳು ಎಷ್ಟು ವಿಧವದ್ದಾಗಿಯೂ ಎಷ್ಟು ವಿಶೇಷವದ್ದಾಗಿಯೂ ಇದ್ದಾರೂ ಅವುಗಳನ್ನು ಪ್ರಚುರಕ್ಕೆ ತರಲು ತಕ್ಕ ಸಂದರ್ಭಗಳು, ತಕ್ಕ ಸಹಾಯವು, ಸ್ನೇಹಿತರುಗಳ ತದ್ವಿಷಯಕವಾದಂತಹ ಕೊಂಚ ಪ್ರಶಂಸೆಯು ಇವೆಲ್ಲವೂ ಅವಶ್ಯಕವಾಗಿ ಇರುತ್ತದೆಯೇ ಹೊರತು ಇವುಗಳನ್ನು ಬಿಟ್ಟು ಪ್ರಾಪಂಚಿಕ ಪ್ರಯೋಜನಗಳಿಗೆ ಕಿಂಚಿತ್ತೂ ಉಪಯೋಗ ಆಗಲಾರವು. ಯಾವ ಒಬ್ಬನ ಸಾಮರ್ಥ್ಯವು ಸರ್ವತೋಮುಖವಾಗಿ ಎಲ್ಲ ವಿಷಯಕ್ಕೂ ಉಪಯೋಗಿಸತಕ್ಕದ್ದಾಗಿ ಇರುವುದಿಲ್ಲ. ಸಾಮರ್ಥ್ಯದಿಂದೊಡಗೂಡಿದ ಪುರುಷನು ಅವನ ಸ್ವಭಾವವನ್ನು ಮೃದುವಚನಗಳಿಂದಲೂ ಸಂದೇಹಾಸ್ಪದವಿಲ್ಲದ ಖಂಡಿತವಾದ ಕಾರ್ಯಭಾಗಗಳಿಂದಲೂ ಪ್ರಕಟಿಸುವನು. ಇಂಥವನು ಉಗ್ರನಾಗಿಯೂ ಇರುವುದಿಲ್ಲ, ಹೇಡಿಯಾಗಿಯೂ ಇರುವುದಿಲ್ಲ. ಅವನ ಸ್ವಾಭಾವಿಕವಾದಂತಹ ಸಾಮರ್ಥ್ಯ ಶಕ್ತಿಗಳಿಂದಲೇ ಅವನು ವೃದ್ಧಿಯನ್ನು ಹೊಂದುವನು. ಅಂಥ ಅಸಹಾಯಕ ಶಕ್ತಿಯು ಆತನಿಗೆ ಭಗವತ್ ಕಟಾಕ್ಷ ಲಬ್ಧವಾದುದೇ ಹೊರತು ಮತ್ತು ಬೇರೆ ಏನೂ ಇಲ್ಲ. ಯಾವ ಪುರುಷನು ಸ್ವಲ್ಪ ಸಾಮರ್ಥ್ಯವುಳ್ಳವನಾಗಿರುವಾಗ ಹೆಚ್ಚು ಅಹಂಕಾರವುಳ್ಳವನಾಗಿರಬಾರದು.